ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ನಮನವನ್ನು ಸಲ್ಲಿಸುತ್ತಾ, ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಪೂಜೆಯ ಫಿಲಿಮ್ಸ್ ವತಿಯಿಂದ ಒಂದು ಅತ್ಯುತ್ತಮವಾದ ಕನ್ನಡ ಕುರಿತು ಜಾಗೃತಿಯನ್ನು ಮೂಡಿಸುವಂತಹ ಮತ್ತೆ ಈಗಿನ ಕಾಲದಲ್ಲಿ ಏನು ಕನ್ನಡ ಅಳೆದು ಹೋಗ್ತಾ ಇದೆ, ಅದನ್ನ ಬೆಳೆಸಬೇಕು, ಉಳಿಸ್ಬೇಕು ಮತ್ತು ಇನ್ನೂ ಮುಂದುವರಿಸಬೇಕು ಅಂತ ಹೇಳಿ ಒಂದು ಅದ್ಭುತವಾದಂತಹ ಜಾಗೃತಿ ಕುರಿತಂತಹ ಚಿತ್ರವನ್ನ ತಂದಿದ್ದಾರೆ. Bharathi Teacher 7ನೇ ತರಗತಿ ಈ ಮೂವಿ ಇದೇ ಜನವರಿ ತಿಂಗಳು 16ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದ್ದು, ಸೊ ಯಾರೆಲ್ಲ ಕನ್ನಡವನ್ನು ಉಳಿಸ್ಬೇಕು ಅಂತ ಅನ್ಕೊಂಡಿದ್ದೀರೋ ಮತ್ತು ಬೆಳೆಸ್ಬೇಕು ಅನ್ಕೊಂಡಿದ್ದೀರೋ ಅಂಥವ್ರಿಗೆ ಇದು ಅತ್ಯುತ್ತಮ ಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಇನ್ನೂ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈಗಿನ ಕಾಲದ ಮಕ್ಕಳು ಏನು ಪ್ರಯತ್ನ ಮಾಡಿದ್ರೆ ಏನೆಲ್ಲ ಸಾಧ್ಯ. ಒಂದು ಮಗು ಕನಿಷ್ಠ 10 ಜನಕ್ಕೆ ಓದು ಬರಹನ ಕಲಿಸಿದ್ರೆ ನಮ್ಮ ನಾಡೇ ಬದಲಾಗುತ್ತೆ, ಒಂದು ಸುಂದರವಾದ ತೋಟ ಆಗುತ್ತೆ ಅಂತೇಳಿ ಈ ಒಂದು ಚಿತ್ರದ ಮೂಲಕ ತೋರ್ಪಡಿಸಲಿಕ್ಕೆ ಒಂದು ಪೂಜಾ ಫಿಲ್ಮ್ಸ್ ವತಿಯಿಂದ ಅವತ್ತು ಅದ್ಭುತವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಥಿಯೇಟರ್ಗೆ, ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಈ ಒಂದು ಮೂವಿಯನ್ನು ನೋಡಿ. Bharathi Teacher 7ನೇ ತರಗತಿ ಇದನ್ನ ಶುಭ ಕೋರಿ ಯಶಸ್ವಿ ಆಗಲಿ ಅಂತ, ಇದು ನಮ್ಮಿಂದ ಮತ್ತು ನಿಮ್ಮಿಂದ ಸಾಧ್ಯ ಅಂತ ಹೇಳ್ತಾ ಎಲ್ಲರೂ ಕೂಡ ಪಿಕ್ಚರ್ ನೋಡಿ ಅಂತ ಹೇಳ್ತಿ ಧನ್ಯವಾದಗಳು.